ಆ ಯಪ್ಪ ನಮ್ದು ನಮ್ಗೆ ಆಂಜನೇಯ ಸ್ವಾಮಿ ನಮ್ದವ್ರನ್ನ ಯಾವತ್ತೂ ಕೈ ಬಿಡ್ತಾ ಬಿಡಲ್ಲ ಯಾರು.
ಹ್ಮ್
ಈ ಸ್ವಾಮಿ ನೆಂಬಲಾಗಿ ನನಗೆ ದೊಡ್ಡ ಮನೆನೇ ಕೊಟ್ಟ, ದೊಡ್ಡ ಅಧಿಕಾರಿ ಕೊಟ್ಟ, ದೊಡ್ಡ ಅಧಿಕಾರಿನೇ ಕೊಟ್ಟ. ಈ ಸ್ವಾಮಿಗಿರೋ ಶಕ್ತಿ ಈ ಸುತ್ತಮುತ್ತ ಗ್ರಾಮದಲ್ಲಿ ಎಲ್ಲೂ ಇಲ್ಲ ಅಂತ ಹೇಳಿ ನಾನು ಈ ಸ್ವಾಮಿಲಿ ಬೇಡ್ಕೊತಾ ಇದ್ದೀನಿ.
ಹ್ಮ್
ನನಗೆ ಭಾಳ ವರ್ಷಗಳಿಂದ ಮದುವೆ ಸೆಟ್ ಆಗ್ತಾ ಇರಲಿಲ್ಲ.
ಹ್ಮ್
ಹಾಗಾಗಿ ಬಂದಿಲ್ಲಿ ಹೂವು ಒಡಿಸಿ ದೇವ್ರು ಕೇಳಿದ್ರೆ
ಹ್ಮ್
ಏನೋ ತೊಂದರೆ ಇದ್ರೂ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿದರು.
ಹ್ಮ್
ಅದಕ್ಕೆ ಹೂವು ಒಡಿಸಿ ನಾವು ದೇವ್ರು ಕೇಳ್ದೋ, ನಾವು ಆದಷ್ಟು ಬೇಗ ಹೆಣ್ಣು ಸೆಟ್ ಆಯಿತು ನಮಗೆ.
ಹ್ಮ್
ಒಂದು ಎರಡು ಮೂರು ತಿಂಗಳಲ್ಲೇ ಮದುವೆ ಆಗೋಯ್ತು ನಮಗೆ.
ಮದುವೆ ಆಯ್ತು, ಹೆಣ್ಣು ಸೆಟ್ಟಾಗಿ ಮದುವೆನೂ ಆಗೋಯ್ತು.
ಆಯಿತು, ಮದುವೆನೇ ಆಗೋಯ್ತು.
ಯಾವ ರೀತಿ ಅಂದರೆ, ಸ್ವಾಮಿ ನೋಡಿ ಹಿಂಗೆ ನಮಗೆ ಕಷ್ಟ, ಏನೋ ನಮ್ಗೆ ಪರಿಹಾರ ಮಾಡಿಕೊಡಪ್ಪ ಅಂದರೆ ಪರಿಹಾರ ಮಾಡಿಕೊಟ್ಟವ್ನೆ ಸ್ವಾಮಿ, ಮಾಡಿಕೊಟ್ಟವ್ನೆ.
ಹ್ಮ್ ಹ್ಮ್ ಹಾ ಮಾಡ್ಕೊಟ್ಟವ್ರೆ. ಹಾ, ಅಂದ್ರೆ ನಿಮ್ಗೆ ಇಲ್ಲಿ ಬಂದ್ಮೇಲೆ ಒಳ್ಳೇದಾಗಿದೆಯಾ?
ಹಾ, ತುಂಬಾ ಒಳ್ಳೇದಾಗಿದೆ ಸ್ವಾಮಿ.
ಹಾ ಹಾ
ಅಂದ್ರೆ ರಾಮನಾಮ ಜಪ, ಆ, ದೇವ್ರನ್ನ ನಂಬಿ ಕೆಟ್ಟವ್ರು ಯಾರು ಇಲ್ಲ.
ಹೌದು.
ಬಟ್ ಬಹಳ ಒಳ್ಳೇದಾಗಿದೆ ಸ್ವಾಮಿ.
ಹ್ಮ್
ಆಂಜನೇಯ ಅಂದ್ರೆ ಒಂದು ಕಲಿಯುಗದ ಒಂದು ಶಕ್ತಿ ಅಂತ ಹೇಳ್ಬೋದು.
ಹ್ಮ್
ತುಂಬಾ ಒಳ್ಳೇದಾಗಿದೆ.
ಮಂಗಳಂ ಸಂಕಷ್ಟಾದೇವತಂ ವಿಶ್ವ ಆಯುಷ್ಯ ಮಂಗಳಂ ಜೈಷ್ಟಂ ಸಕಲಾ ವಿದ್ಯೆ ಸಕಲ ಧೈರ್ಯ ಆಯುಷ್ ಆರೋಗ್ಯ ಧೈರ್ಯ ಸಕಲ ಕುಟುಂಬ ಆಯುಷ್ ಆರೋಗ್ಯ ಕೆಲಸ ಕಾರ್ಯದಲ್ಲಿ ಎಲ್ಲ ಕೂಡ ವಿಘ್ನೇಶ್ವರ ವಿನಾಯಕಂ ದೇವತಂ ಜೈ ಸ್ಮರಣಾಯ ಓಂ ಕೇಶವಾಯ ಆಯುಷ್ಯಂ ವಿಷ್ಣು ಸಾಗಂ ಜೈ ಸ್ಮರಣ ಆಯುಷ್ಯಾಯ ನಮಃ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ರಾಯರ್ ಭಕ್ತ Shivakumara, R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಟಿ ಬೇಕುಪ್ಪೆ ಸರ್ಕಲಲ್ಲಿರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ ಕರ್ಕೊಂಡ್ ಬಂದಿದ್ದೀನಿ. ಅಲ್ಲಿನ ವಿಶೇಷತೆ ಏನು, ಅಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ನಾವು ಇಲ್ಲಿ ಹರಕೆ ಕಟ್ಕೋಬೇಕು, ಹೂವು ಕೊಡುವ ಪದ್ಧತಿ ಯಾವಾಗ, ಯಾವ ವಾರ ಪೂಜೆ ಇರುತ್ತೆ ಅನ್ನೋದನ್ನು ಕೂಡ ನಿಮ್ಗೆ ಅಲ್ಲೇ ಹೋಗಿ ಹೇಳ್ತೀನಿ. ಬನ್ನಿ ಈಗ ದೇವಸ್ಥಾನಕ್ಕೆ ಹೋಗೋಣ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಅಲ್ಲಿ ನಡೆಯುವಂತಹ ಚಮತ್ಕಾರಗಳನ್ನ ನೀವೇ ಕಣ್ಣಾರ ನೋಡೋರಂತೆ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ವಿನೋದ್ ಅಂತೇಳಿ.
ಈ ದೇವಸ್ಥಾನಕ್ಕೆ ಬಂದು ನಿಮ್ಗೆ ಏನು ಒಳ್ಳೇದಾಗಿದೆ?
ಈ ದೇವಸ್ಥಾನಕ್ಕೆ ಬಂದು ನನಗೆ ಭಾಳ ವರ್ಷಗಳಿಂದ ಮದುವೆ ಸೆಟ್ ಆಗ್ತಾ ಇರಲಿಲ್ಲ.
ಹ್ಮ್
ಹಾಗಾಗಿ ಬಂದಿಲ್ಲಿ ಹೂವು ಒಡಿಸಿ ದೇವ್ರು ಕೇಳಿದ್ರೆ
ಹ್ಮ್
ಏನೋ ತೊಂದರೆ ಇದ್ರೂ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿದರು.
ಹ್ಮ್
ಅದಕ್ಕೆ ಹೂವು ಒಡಿಸಿ ನಾವು ದೇವ್ರು ಕೇಳ್ದೋ, ನಾವು ಆದಷ್ಟು ಬೇಗ ಹೆಣ್ಣು ಸೆಟ್ ಆಯಿತು ನಮಗೆ.
ಹ್ಮ್
ಒಂದು ಎರಡು ಮೂರು ತಿಂಗಳಲ್ಲೇ ಮದುವೆ ಆಗೋಯ್ತು ನಮಗೆ.
ಮದುವೆ ಆಯ್ತು, ಹೆಣ್ಣು ಸೆಟ್ಟಾಗಿ ಮದುವೆನೂ ಆಗೋಯ್ತು.
ಆಯಿತು, ಮದುವೆನೇ ಆಗೋಯ್ತು.
ಹಾಂ, ಅಂದ್ರೆ ನೀವು ಬ ಎಷ್ಟು ಶನಿವಾರ ದಿನ ಮಾಡ್ಕೊಂಡ್ರೆ ಮಂಗಳವಾರ ಮಾಡ್ಕೊಂಡಿದ್ದ?
ನಾವು ಶನಿವಾರ.
ಶನಿವಾರ ದಿನ ಮಾಡ್ಕೊಂಡಿದ್ರೆ ಅದಾದ ಎರಡು ತಿಂಗಳಿಗೆ ಮದುವೆನೇ ಆಗೋಯ್ತು ನಿಮಗೆ.
ಹ್ಞೂ ಹೌದು. ಹ್ಞೂ
ಹಾಂ, ನೋಡಿ ಎಷ್ಟು ಪುಣ್ಯವಂತರಾಗಿರ್ಬೇಕು ನೀವು. ಅಂದ್ರೆ ಇಲ್ಲ, ಈಗ ವಿಡಿಯೋ ನೋಡ್ತಾ ಇರುವಂಥವ್ರಿಗೆ ಇಲ್ಲಿ ಬಂದ್ರೆ ಯಾವ ರೀತಿ ಒಳ್ಳೇದಾಗತ್ತೆ ಅನ್ನೋದ್ರ ಬಗ್ಗೆ ನೀವು ತಿಳಿಸ್ಕೊಡ್ತೀರಾ?
ಹಾಂ ಹೌದು, ನಂಬಿಕೆಯಿಂದ ಬರಬೇಕು ಮೊದಲನೇದಾಗಿ.
ಹ್ಮ್ ಹೌದು.
ನಂಬಿಕೆ ಇದ್ರೇ ಒಂದು ದೇವರು, ನಂಬಿಕೆನೇ ಮೊದಲನೇ ದೇವರು.
ಹ್ಮ್
ಹಾಗಾಗಿ ಅವರು ಈ ಅಭಯಾಂಜನೇಯ ಸ್ವಾಮಿ ನಂಬಿ ಬಂದರೆ ಆಗುತ್ತೆ, ಸಕ್ಸಸ್ ಆಗುತ್ತೆ.
ಹಾ,
ನಂಬಿಕೆ ಇರ್ಬೇಕಷ್ಟೇ, ಇನ್ನೇನಿಲ್ಲ.
ಅಂದ್ರೆ ಇಲ್ಲಿ ಬಂದಂಥವ್ರು ಗ್ಯಾರಂಟಿ ಒಳ್ಳೇದಾಗೇ ಆಗತ್ತೆ.
ಆಗುತ್ತೆ, ಒಳ್ಳೇದಾಗುತ್ತೆ.
ಅಂದ್ರೆ ಏನಕ್ಕೆ ಅಂದ್ರೆ ಉದಾಹರಣೆ ನೀವೇ ಇದ್ದೀರಲ್ಲ.
ಹೌದು,
ಹಾ ಸರಿ, ಧನ್ಯವಾದಗಳು.
thank you.
ಅಭಯ ಆಂಜನೇಯ ಸ್ವಾಮಿಗೆ ವಂದಿಸುತ್ತಾ ಹತ್ತು ವರ್ಷದಿಂದ ಈ ಆಂಜನೇಯ ಸ್ವಾಮಿ ಭಾರಿ ಚಿಕ್ಕ ಗುಡಿಯಲ್ಲಿ ಒಂದು ವಾಸವಾಗಿದ್ರು. ಈ ಗ್ರಾಮದ ಈ ಗ್ರಾಮದಲ್ಲಿ ಒಂದು ಚಿಕ್ಕವಾಗಿ ಒಂದು ಚೊಕ್ಕದಿಂದ ಒಂದು ದೇವಸ್ಥಾನ ಇತ್ತು.
ಹ್ಮ್ ಹ್ಮ್
ನಾನು ಈ ದೇವ್ರನ್ನ ನೆಂಬಲಾಗಿ ಈ ದೇವಸ್ಥಾನದ ಬಳಿಲೇ ನಾನು ಯಾವಾಗೂ ಕೂಡ ದೇವ್ರನ್ನ ಎಲ್ಲಿ ಏನೇ ಕೆಲಸ ಎಲ್ಲ ಕೂಡ ನಾನು ದೇವಸ್ಥಾನದ ಹತ್ರನೇ ಬಂದಿರುನೆ. ನನ್ನ ಕಷ್ಟ ಎಲ್ಲ ಬೇಡ್ಕೊತಿದ್ದೆ. ನಾನು ಇರೋಕ್ಕೂ ಕೂಡ ಒಂದು ವಾಸವಾಗಿ ಒಂದು ಮನೆನೂ ಕೂಡ ಈ ಗ್ರಾಮದಲ್ಲಿ ನನ್ಗೆ ಇರಲಿಲ್ಲ. ಒಂದ್ಸರಿ ಮೆರವಣಿಗೆ ನಡಿಬೇಕಾದಾಗ, ಈ ಉತ್ಸವ ನಡಿಬೇಕಾದಾಗ ನಾನು ಐವತ್ತು ರೂಪಾಯಿ ದುಡ್ಡು ಕೊಡಕ್ಕೆ ಹೋದಾಗೂ ಕೂಡ ನಿನಗೆ ಮನೆ ಇಲ್ಲ, ನಿನಗೆ ಈ ಗ್ರಾಮದಲ್ಲಿ ನಾನು ಇಸ್ಕೋಬಾರ್ದು, ನೀವು ಹಂಗೆ ಕೈ ಮುಕ್ಕೊಂಡು ಹೋಗ್ಬೇಕಂತ ಗ್ರಾಮಸ್ಥರು ಹೇಳಿದಾಗ ನಾನು ಈ ಸ್ವಾಮಿ ನೆಮ್ಮದೆ. ಈ ಸ್ವಾಮಿ ನೆಂಬಲಾಗಿ ನನಗೆ ದೊಡ್ಡ ಮನೆನೇ ಕೊಟ್ಟ, ದೊಡ್ಡ ಅಧಿಕಾರಿ ಕೊಟ್ಟ, ದೊಡ್ಡ ಅಧಿಕಾರಿನೇ ಕೊಟ್ಟ. ಈ ದೇವಸ್ಥಾನ ಕೇಳಿಸ್ತಿ ಗ್ರಾಮದವರೆಲ್ಲ ಸೇರಿ ಈ ತರ ಒಂದು ದೇವಸ್ಥಾನ ಎಲ್ಲ ಮಾಡಿ ಈ ಸ್ವಾಮಿ ನೆಮ್ಮದವ್ರು ಎಂದೂ ಕೈ ಬಿಡಲ್ಲ. ಈ ಈ ಸ್ವಾಮಿಗಿರೋ ಶಕ್ತಿ ಈ ಸುತ್ತಮುತ್ತ ಗ್ರಾಮದಲ್ಲಿ ಎಲ್ಲೂ ಇಲ್ಲ ಅಂತ ಹೇಳಿ ನಾನು ಈ ಸ್ವಾಮಿಲಿ ಬೇಡ್ಕೊತಾ ಇದ್ದೀನಿ.
ಹ್ಮ್ ಅಂದ್ರೆ ಶನಿವಾರ ಮತ್ತೆ ಮಂಗಳವಾರ ಬಂದು ಹೂವು ಕೆಳ್ ಕೇಳ್ತಾರಲ್ಲ, ಬೇಡ್ಕೋತಾರಲ್ಲ ಇಲ್ಲಿ, ಆ ಹೂವು ಕೊಟ್ಟವ್ರಿಗೆಲ್ಲ ಒಳ್ಳೇದಾಗಿದೆಯಾ ಇಲ್ಲಿ?
ಯಾವುದೇ ಕಾರಣಕ್ಕೂ ಒಂದು ಹುಸಿನೂ ಆಗಿಲ್ಲ.
ಹ್ಮ್ ಹ್ಮ್
ಈ ಸ್ವಾಮಿನ ಯಾರು ನೆಂಬವ್ರೆ ಅವ್ರೆಂದೂ ಕೂಡ ಅವರು ಹಿಂದಕ್ಕೆ ಹೋಗೇ ಇಲ್ಲ.
ಹಾ, ಎಲ್ಲ ಮುಂದೆ ಬರ್ತಾ ಇದ್ದಾರೆ ಈಗ.
ಎಲ್ಲ ಮುಂದೆನೆ, ಏನೇ ಕಾರ್ಯ ಹಿಡಿದ್ರು ಕೂಡ ಅವ್ರ ಮುಂದೆನೆ ಹೋಗಿರೋದೇ ಹೊರತು ಯಾರು ಹಿಂದಕ್ಕೆ ಹೋಗಿಲ್ಲ.
ಹ್ಮ್ ಹ್ಮ್ ಸರಿ,
ಆದ್ರೆ ನಂಬಿಕೆಯಿಂದ ಈ ನಮ್ಮ ಅಪ್ಪನ ಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಹೋಗ್ಬೇಕು.
ಅಷ್ಟೇ ಮೇನ್ ನಂಬಿಕೆ ಮೇನ್.
ಹಾ, ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕಾರಣಕ್ಕೂ ಹುಸಿ ಆಗುದು ಇದು ವಿಚಾರಣೆ ಇಲ್ಲ ಇಲ್ಲಿ.
ಹ್ಮ್ ಈ ಆಂಜನೇಯ ಸ್ವಾಮಿಗೆ ಗ್ರ್ಯಾಂಡ್ ಆಗಿ ಮಾಡುವಂತ ಹಬ್ಬ ಯಾವ ಟೈಮಲ್ಲಿ, ಯಾವ ತಿಂಗಳಲ್ಲಿ?
ಹನುಮ ಜಯಂತಿ ಮತ್ತೆ ರಸಪ್ತಮಿ, ಆಮೇಲೆ ಗ್ರಾಮದವರೆಲ್ಲ ಸೇರಿ ಊರಬ್ಬ ಅಂತ ಹೇಳಿ ಉತ್ಸವ ಮಾಡಿ ಈ ಸ್ವಾಮಿನ ಮೂರ್ ದಿನ ಭಾರಿ ಮೆರೆಸಿ ಭಾರಿ ನಂಬಿಕೆಯಿಂದ ಈ ಗ್ರಾಮದವರೆಲ್ಲ ಭಾರಿ ಭಗವಂತ ನೆಂಬವ್ರು ಇಲ್ಲಿ.
ಹ್ಮ್ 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 ಇಲ್ಲಿ ಹಾಂ.
ಹಾ, ಸುತ್ತಮುತ್ತ ಹಳ್ಳಿಯವರು ಕೂಡ ಭಾರಿ ನೆಂಬ್ಕೊಂಡು ಈ ಸ್ವಾಮಿ ಆಶೀರ್ವಾದ ಪಡ್ಕೊಂಡು ಎಲ್ಲ ನೆಮ್ಮದಿಯಾಗಿದ್ದಾರೆ.
ಹ್ಮ್ ಕನಕಪುರದಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ?
ತ್ರೀ ಕಿಲೋಮೀಟರ್ಸ್ ಅಷ್ಟೇ. ಕನಕಪುರ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಟೌನ್ಗೂ ಬೇಕುಪ್ಪೆ ಸರ್ಕಲ್ ಮೂರೇ ಕಿಲೋಮೀಟ್ರು.
ಹ್ಮ್ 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 ಸರಿ, ಧನ್ಯವಾದಗಳು ಸರ್.
ಧನ್ಯವಾದಗಳು ಸ್ವಾಮಿ.
ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ತೆ ಸರ್, ಲೋಹಿತ್ ಅಂತ
ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಸರ್. ಸುಮಾರು ಒಂದು ಐದು ತಿಂಗಳಿಂದ ಬರ್ತಾ ಇದ್ದೀನಿ ಸರ್.
ಹ್ಮ್
ನಾವು ಮೂಲತಃ ಬಂದು ಆಂಜನೇಯನ ಭಕ್ತರು.
ಹಾಂ
ಆಂಜನೇಯ ಎಲ್ಲೆಲ್ಲಿದೆಯೋ ನಮ್ಮ ಕನಕಪುರ ತಾಲೂಕಿನಲ್ಲಿ ಅದರಲ್ಲಿ ಯಾವ್ಯಾವ್ದು ಹಳೆ ಒಂದು ಪವರ್ಫುಲ್ ಆಗಿರುತ್ತೋ ಅದಕ್ಕೆಲ್ಲದಕ್ಕೂ ನಾವು ಬಂದು ಪೂಜೆ ಮಾಡೋದು.
ಹ್ಮ್ ಹ್ಮ್
ಹಿಂಗೆ ನಾನೊಂದು ಸಾಯಂಕಾಲದ ಟೈಮಲ್ಲಿ ಶ್ರೀನಿವಾಸ ದೇವಸ್ಥಾನ ಮುಗಿಸ್ಕೊಂಡು ಬರ್ತಿದ್ದೆ.
ಹ್ಮ್
ಈ ಟೈಮಲ್ಲಿ ನನಗೇನು ಅಂತಂದ್ರೆ ಇಲ್ಲಿ ನಿಂತ್ಕೊಳ್ಳೋಕೆ ಜಾಗ ಇರಲಿಲ್ಲ ಅಂತ ಅನ್ಕೊಂಡು ಇಲ್ಲೇನೋ ಒಂದು ದೊಡ್ಡದಾಗಿ ವಿಗ್ರಹ ಕಾಣಿಸ್ತಿತ್ತು.
ಹ್ಮ್
ಯಾವಾಗೋ ಒಂದ್ಸಾರಿ ಬಂದಿದ್ದೆ, ಬಂದು ನೋಡೋಣ ಅಂತ ಅನ್ನಿಸ್ತು. ಏನೋ ಬಂದಾಗ ಒಂಥರ ಖುಷಿ ಆಯ್ತು. ಬಂದ ತಕ್ಷಣ ಒಂದು ಪ ಏನೋ ಕೇಳ್ಕೊಂಡಾಗ ಒಂದು ವರಪ್ರಸಾದ ಕೊಡ್ತು ಸ್ವಾಮಿ.
ಹಾಂ
ಅವಾಗಿಂದ ಒಂದು ನಂಬಿಕೆ, ಎಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋದು ಜರುಗುತ್ತೆ ಸರ್.
ಹಾಂ ಅಂದರೆ ನಿಮ್ಗೆ ಇಲ್ಲಿ ಬಂದ್ಮೇಲೆ ಒಳ್ಳೇದಾಗಿದೆಯಾ?
ಹಾ, ತುಂಬಾ ಒಳ್ಳೇದಾಗಿದೆ ಸ್ವಾಮಿ.
ಹಾಂ
ಅಂದ್ರೆ ರಾಮನಾಮ ಜಪ, ದೇವ್ರನ್ನ ನಂಬಿ ಕೆಟ್ಟವ್ರು ಯಾರು ಇಲ್ಲ.
ಹೌದು.
ಬಟ್ ಬಹಳ ಒಳ್ಳೇದಾಗಿದೆ ಸ್ವಾಮಿ.
ಹ್ಮ್
ಆಂಜನೇಯ ಅಂದ್ರೆ ಒಂದು ಕಲಿಯುಗದ ಒಂದು ಶಕ್ತಿ ಅಂತ ಹೇಳ್ಬೋದು.
ಹ್ಮ್ ಅಂದ್ರೆ ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ?
ತುಂಬಾ ಒಳ್ಳೇದಾಗಿದೆ. ಇಲ್ಲಿ ಮಂಗಳವಾರ ಇರುತ್ತೆ, ಮತ್ತೆ ಶನಿವಾರ ಅಮಾವಾಸ್ಯೆ, ಹುಣ್ಣಿಮೆ, ಪೌರ್ಣಮಿ ದಿನ ಪೂಜೆ ಇರುತ್ತೆ ಸ್ವಾಮಿದು.
ಹ್ಮ್ ಹಾ
ಈಗ ಲಾಸ್ಟ್ ಇದು ಏಕಾದಶಿಯಿಂದ ಎಲ್ಲ ಆಯ್ತು.
ಹ್ಮ್
ಅದರಲ್ಲೂ ಭಾರಿ ಚೆನ್ನಾಗಿತ್ತು ಪೂಜೆ ಎಲ್ಲ ಚೆನ್ನಾಗಿರುತ್ತೆ.
ಅಂದ್ರೆ ಇಲ್ಲಿ ಹೂವು ಓಡು ಪದ್ಧತಿನೇ ಜಾಸ್ತಿ,
ಹೂವು ಒಡ್ಡೋ ಪದ್ಧತಿನೂ ಇದೆ, ಮತ್ತೆ ಇವರು ಐನೂರಿಗೆ ದೇವರು ಆಹ್ವಾನ ಆಗುತ್ತೆ.
ಆಹ್ವಾನ ಆಗುತ್ತೆ ಇಲ್ಲಿ. ಅದು ಯಾವ ವಾರ?
ಹಾ ಆಗುತ್ತೆ. ಅದು ಬಂದು ಶನಿವಾರ ಸ್ವಾಮಿ, ಶನಿವಾರ ಮತ್ತೆ ಮಂಗಳವಾರ.
ಶನಿವಾರ. ಹಾ, ಸರಿ, ಧನ್ಯವಾದಗಳು.
ಹಾ, ಧನ್ಯವಾದ.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಕಾಂತರಾಜು ಅಂತ.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ?
ನಾವು ಒಂದು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ.
ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀರಿ. ಅಂದ್ರೆ ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ?
ಇಲ್ಲಿ ಶನಿವಾರ ಇದೆ.
ಶನಿವಾರ.
ಶನಿವಾರ ಅಮಾವಾಸ್ಯೆ ಪೌರ್ಣಮಿಲಿ ಎಲ್ಲ ಪೂಜೆ ನಡೀತಾ ಇರ್ತದೆ.
ಹಾ
ಭಕ್ತಾದಿಗಳೆಲ್ಲ ಬರ್ತಾ ಇರ್ತಾರೆ. ಶನಿವಾರ ಅಮಾವಾಸ್ಯೆ ಪೌರ್ಣಮಿ ಜನ ಬರ್ತಾ ಇರ್ತಾರೆ.
ಹ್ಮ್ ಅಂದ್ರೆ ಇಲ್ಲಿ ವಿಶೇಷ ಪೂಜೆ ಅಂದ್ರೆ ಯಾವಾಗ?
ಅದು ಶನಿವಾರ ಪೂಜೆ, ವಿಶೇಷ ಪೂಜೆ ಶನಿವಾರ ಇರ್ತದೆ.
ಹಾ
ಭಕ್ತಾದಿಗಳಿಂದ ಹೊರಗಡೆಯಿಂದ ಪೂಜೆಗೆ ಬರ್ತಾರೆ, ಹೂವು ಕೇಳಿಕೆ.
ಹಾ ಹಾ
ಅವ್ರು ಏನು ಸ್ವಾಮಿ ಏನು ಹೇಳ್ತಾನೆ ಅದು ವಾಗ್ದಾನ ಕೊಡ್ತಾನೆ.
ಹಾ
ಪ್ರಶ್ನೆ ಕೇಳ್ಬೋದು, ಹೂವನ್ನ ಎರಡೂ ಕೇಳ್ಕೊಬೋದು. ಅವ್ನ ಕೈ ಏನಾಯ್ತು ಅದೆಲ್ಲ ಕಾರ್ಯ ನೆರವೇರಿಸ್ಕೊಡ್ತಾನೆ ಸ್ವಾಮಿ.
ಹಾ ಪ್ರಶ್ನೆ ಕೇಳೋದು ಯಾವ ಟೈಮಲ್ಲಿ, ಎಷ್ಟೊತ್ತಿಗೆ?
ಅದು ಶನಿವಾರ ಬೆಳಗ್ಗೆ ಹನ್ನೆ ಹನ್ನೆ ಒಂದು ಗಂಟೆ, ಒಂದೂವರೆ, ಒಂದು ಗಂಟೆ ಹೊತ್ತಿಗೆ ಪ್ರಶ್ನೆ ಇಸ್ಕೋತೀವಿ ಆಸೆಗೆ.
ಹಾ
ಅದು ಏನೇನು ಭಗವಂತ ಆಯ್ತು ಅಂದ್ರೆ ಬಗಡೆ ಕೊಡ್ತಾನೆ, ಆಗಲೇ ಹೇಳ್ಕೊಡ್ತಾನೆ ಸ್ವಾಮಿ.
ಹಾ ಅಂದ್ರೆ ಈಗ ಈಗ ನೀವು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀರಿ ಅಂತಂದ್ರೆ ಈಗ ಬಲಗಡೆ ಕೊಟ್ಟಂತವ್ರಿಗೆ ಇಲ್ಲಿ ಖಂಡಿತವಾಗಿ ಒಳ್ಳೇದಾಗಿದ್ಯಾ?
ಹೂವ ಹಾ ಖಂಡಿತ ಒಳ್ಳೇದಾಗದೆ. ಅವ್ರಿಗೆ ಇಲ್ಲಿ ಇಲ್ಲೇ ಕಷ್ಟ ಇದ್ದೀನಿ ಅವರ.
ಹಾ ಹಾ
ಇವಾಗ ಬರ್ತಾರೆ. ಇವಾಗ ಅವ್ರಿಗೆ ಒಂದು ಕೋರಿಕೆ ಅರ್ಕೆ ಮಾಡ್ಕೊಂಡಿದ್ರು.
ಹ್ಮ್
ಅವ್ರಿಗೆ ಸ್ವಾಮಿ ಈ ಕಾರ್ಯ ನೆರವೇರಿಸ್ಕೊಟ್ರೆ ಅಂತ ಹೆಣ್ಣೊಂದು ಆಗ್ಬಿಟ್ಟು ಸ್ವಾಮಿ ಅಂತ ಬಗಡೆ ಹೂವು ಕೊಟ್ಮೇಲೆ ಒಂದು ವಾರಕ್ಕೇನೆ ಹೆಣ್ಣು ಸೆಟ್ ಆಯ್ತು.
ಹ್ಮ್ ಹಾ ಹಾ
ಅವ್ರು ಬಂದು ಪ್ರಸಾದ ಮಾಡಿಸಿ ಎಲ್ಲ ಮನೆ ಜನ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋದ್ರು.
ಈಗ ಮಕ್ಳಿಲ್ದಿರೋರು ಯಾವ ರೀತಿ ಇಲ್ಲಿ ಬೇಡ್ಕೋಬೇಕಿಲ್ಲಿ?
ಹ್ಮ್ ಅವ್ರು ಏನಾರ ಸ್ವಾಮಿ ಇಂಥದ್ದು ಏನಾರ ಒಳ್ಳೇದಾದ್ರೆ ನಿಮಗೆ ನನಗೇನೋ ಒಂದು ನಾಮನೋ ಏನು ನಿಮ್ಮ ಕೈಲಾದ್ರೆ ಏನೋ ಮಾಡಿಸ್ಕೊಡ್ತೀನಿ ಅಂತ ಅವ್ರು ಆರ್ಕೆ ಮಾಡ್ಕೊಂಡು ಸ್ವಾಮಿ ಬಗಡೆ ಹೂವು ಕೊಡ್ತಾನೆ.
ಹ್ಮ್ ಹ್ಮ್
ಆ ಕೋರಿ ನೆರವೇರಿಸೋದ್ಮೇಲೆ
ಹ್ಮ್ ಈಗ ಈಗ ಕೆಲವರು ಅಕ್ಕಪಕ್ಕದವರು ಅಥವಾ ಯಾರೋ ಆಗದಿರೋರು ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರು ಅಂತಂದ್ರೆ ಅದನ್ನ ಇಲ್ಲಿ ಯಾವ ರೀತಿ ಕಳ್ಕೋಬೇಕು?
ಅದು ಕಳೆದ್ರೆ ಸ್ವಾಮಿ ಕಡೆಯಿಂದ ಹೂವು ಕೊಟ್ಟು ಸ್ವಾಮಿ ಕೇಳಿ ಬಲಗಡೆ ಹೂವು ಕೊಡ್ತೀನಿ ಅಂತ ಅಂದ್ರೆ ಅವ್ನು ಕೇಳಿ ಅದ ಪರಿಹಾರ ಮಾಡ್ಕೋಬೇಕು.
ಹಾ
ತಡೆ ಹೊಡೆದು ಅದು ಸ್ವಾಮಿ ಕಡೆಯಿಂದ ಪರಿಹಾರ ಮಾಡ್ಕೋಬೇಕು. ಇದ್ದಾವು ಅದು ಅಮಾಸ್ ಇಲ್ಲ ಶನಿವಾರನೂ ಹೊಡ್ಕೊಡ್ತೀವಿ, ಅಮಾಸಲ್ಲೂ ರೆಡಿ ಮಾಡ್ಕೊಡ್ತೀವಿ ಸ್ವಾಮಿ.
ಅಂದ್ರೆ ತಡೆ ಯಾವಾಗ ಹೊಡಿತೀರಾ? ಅಮಾವಾಸ್ಯೆ ಮೇಲೆ?
ತಾವು ಸಕ್ಕಿದೆ ಹಾ ಪೂಜೆಯಲ್ಲಿ ಇದ್ರೆ ಸ್ವಾಮಿ ಏನ್ ಹೇಳ್ತಾನೆ ಹೂವು ಕೊಟ್ಮೇಲೆ ತಾರೆ ಅವ್ರು ಏನ್ ಕಷ್ಟ ಇದೆ ಅದು ಕೇಳಿ ಸ್ವಾಮಿ ತಡೆ ಹೊಡೆದು ಕಳ್ಸ್ಕೊಡ್ತೀವಿ.
ಅಂದ್ರೆ ಇಲ್ಲಿ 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 ಪೂಜೆ ಇರೋ ಟೈಮಲ್ಲೆಲ್ಲ ಈಗ ವಿಡಿಯೋ ನೋಡ್ತಾ ಇರುವಂತವ್ರು ಇಲ್ಲಿಗೆ ಯಾವ ರೂಟಲ್ಲಿ ಬರ್ಬೇಕು?
ಹಾ ಅವರು ಇಲ್ಲಿ ಕನಕಪುರ ಬಂದು ಕೊಡಳಿ ರೂಟು ಬೇಕು ಬಿ ಸರ್ಕಲ್ ಅಂತ ಅನ್ಬೇಕು.
ಹಾ
ಸರ್ಕಲ್ ಮೇನ್ ರೋಡ್ ಸರ್ಕಲ್ಲೇ ಸರ್ಕಲ್ ಮೇನ್ ರೋಡಲ್ಲಿ ದೇವಸ್ಥಾನ ಇರೋದು.
ಹಾ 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 ಮೇನ್ ರೋಡಲ್ಲೇ ಇದೆ ಇಲ್ಲಿ.
ಹಾ ಸರ್ಕಲ್ ಈ ಕಡೆ ಕೋಡಹಳ್ಳಿ ಕಡೆ ಹೋಯ್ತದೆ, ಈ ಕಡೆ ಹುಣಸಹಳ್ಳಿ ಕಡೆ ಹೋಯ್ತದೆ.
ಹಾ ಹ್ಮ್ ಹ್ಮ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಫೋನ್ ನಂಬರು ಮತ್ತೆ ಇದರ ಗೂಗಲ್ ಮ್ಯಾಪ್ ಎರಡು ಹಾಕಿರ್ತೇನೆ.
ಹ್ಮ್ ಆಯ್ತು.
ಹಾಗೆ ಇಲ್ಲಿ ಮಂಗ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಅಥವಾ ಇಲ್ಲಿ ಗ್ರ್ಯಾಂಡ್ ನಡೆಯುವಂತ ಹಬ್ಬ ಯಾವಾಗ?
ಹಾ ಹಬ್ಬ ಇದು ವಿಶೇಷ ಪೂಜೆ ಅಂದ್ರೆ ಹನುಮ ಜಯಂತಿ.
ಹಾ
ಹನುಮ ಜಯಂತಿ ಚೆನ್ನಾಗಿ ನಡೀತದೆ ಸ್ವಾಮಿಗೆ ಅಭಿಷೇಕ ಅಲಂಕಾರ ಎಲ್ಲ ಅದ್ಭುತವಾಗಿ ನಡೀತದೆ ಸ್ವಾಮಿದು.
ಹಾ ಹಾ
ಭಕ್ತಾದಿಗಳೆಲ್ಲ ಏನೇನ್ ಬೇಕು ಪ್ರಸಾದಕ್ಕೆ, ವಿನೋದ ಪ್ರಸಾದಕ್ಕೆ ಎಲ್ಲ ಭಕ್ತಾದಿಗಳು ಎಲ್ಲ ತಂದು ಕೊಡ್ತಾರೆ ಇಲ್ಲಿ.
ಹಾ
ಹನುಮ ಜಯಂತಿ ಭಾರಿ ಅಭಿಷೇಕ ಅಲಂಕಾರ ಹೂವು ಉತ್ಸವ ಮೆರವಣಿಗೆ ಉತ್ಸವ ಎಲ್ಲ ರಾಮ್ ದೇವ್ರದ್ದು ಉತ್ಸವ ಮೆರವಣಿಗೆ ಎಲ್ಲ ಆಯ್ತದೆ ಸ್ವಾಮಿದು.
ಹ್ಮ್ ಹ್ಮ್ ಹ್ಮ್
ಯಾವ್ದು ಹನುಮ ಜಯಂತಿ ಶ್ರೀರಾಮ ಹಬ್ಬದ ದಿವಸ ಅವರೆಲ್ಲ ಇದು ಒಳ್ಳೆ ತಾವಿಂದ ಒಳ್ಳೆ ಮೆಡ್ಸ್ಕೊಬರ್ತಾರೆ ಸ್ವಾಮಿನ ಇಲ್ಲಿಗೆ.
ಹ್ಮ್ ಇಲ್ಲಿಗೆ. ಹಾ
ಒಳ್ಳೆ ಮೆಡ್ಸ್ಕೊಂಡು ಬಂದು ಸ್ವಾಮಿ ಏನೇ ಆರ್ಕೆ ಮಾಡ್ಕೊಂಡು ಏನಾಯ್ತು ಕೋರಿಕೆ ಇದ್ರು ಅವ್ರು ಭಗವಂತ ಹೂವು ಕೊಟ್ರೆ ಅವ್ರು ಆರ್ಕೆ ಮಾಡ್ಕೊಂಡು ಅವ್ರು ಏನಾರು ಮಾಡೋ ಮನೆ ಹೂವು ಎಲ್ಲ ಸ್ವಾಮಿದು ಮುಂದ್ಗಡೆ ಮನೆ ಹೂವು ಆಗ್ತಿದ್ದೆ ಅವ್ರದ್ದು ಎತ್ತುವಾಗ.
ಹ್ಮ್ ಹಾ.
ಹರಕೆ ಇರೋದ್ರಿಂದ ಮಾಡಿಸ್ಬೋದು ಅವರು. ಅವ್ರಿಗೆ ಏನಾಯ್ತದ ಜನಗಳ ಭಕ್ತಿಯಿಂದ ಏನಾರು ಮಾಡಿಸ್ಕೋಬೋದು.
ಹ್ಮ್ ಆದ್ರೆ ಈಗ ಇಲ್ಲಿ ಬರುವಂತವ್ರು ಈಗ ಶನಿವಾರ ಯಾವ ಟೈಮಲ್ಲಿ ಪೂಜೆ ಇರುತ್ತೆ, ಮಂಗಳವಾರ ಯಾವ ಯಾವ ಟೈಮಲ್ಲಿ ಪೂಜೆ ಇರುತ್ತೆ?
ಹ್ಮ್ ಶನಿವಾರ ಬೆಳಗ್ಗೆ ಏಳು ಗಂಟೆ ಓಪನ್ ಮಾಡ್ತೀವಿ, ಹನ್ನೆರಡುವರೆಗೆ ಬಾಗ್ಲಾಕ್ತೀವಿ, ಹನ್ನೆರಡುವರೆ ಬಾಗ್ಲಾಕ್ತೀವಿ, ಹನ್ನೆರಡುವರೆ ಬಾಗ್ಲಾಕ್ತೀವಿ.
ಹಾ, ಹನ್ನೆರಡುವರೆಗೆ. ಹಾ
ತಿರ್ಗಿ ಸಂಘ ಐದುವರೆಗೆ ಓಪನ್ ಮಾಡ್ತೀವಿ.
ಹಾ, ಐದುವರೆಗೆ ಇಲ್ಲಿ ಓಪನ್ ಇರುತ್ತೆ.
ತಿರ್ಗಿ ಓಪನ್ ಮಾಡ್ತೀವಿ, ಜನ ಭಕ್ತಾದಿಗಳು ಜನಗಳು ಬರ್ತಾ ಇರ್ತಾರೆ.
ಹಾ,
ಅಷ್ಟೊತ್ತು ಓಪನ್ ಮಾಡಿ ರೆಡಿ ಮಾಡಿ ನಾವು ಕಾಯ್ಕೊಂಡು ಕೂತಿರ್ಬೇಕು ಸ್ವಾಮಿ.
ಅಮಾವಾಸ್ಯೆ ಹುಣ್ಣಿಮೆಲೆ ಏನಾರ ಬಂದ್ರೆ ಅದು ಯಾವ ಟೈಮಲ್ಲಿ ಪೂಜೆ ಇರುತ್ತೆ?
ಅದು ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೆರಡು ಗಂಟೆ ಗಂಟೆ ಓಪನ್ ಇರ್ತೀವಿ. ಸಾಯಂಕಾಲ ಗಂಟೆ ಇರ್ತೀವಿ, ಸಾಯಂಕಾಲ ಮಧ್ಯಾಹ್ನ ಸಾಯಂಕಾಲ ಗಂಟೆ ಇದ್ದೇ ಇರ್ತೀವಿ.
ಸಾಯಂಕಾಲನೂ ಇರುತ್ತೆ. ಹಾ, ಹಬ್ಬ ಎಷ್ಟು ದಿನ ನಡೆಯುತ್ತೆ ಇಲ್ಲಿ ಅಂದ್ರೆ?
ಇಲ್ಲ ಹಬ್ಬ ಮೂರು ದಿವಸ ಹಬ್ಬ ನಡೀತದೆ, ಊರಹಬ್ಬ ಮೂರು ದಿವಸ ಹಬ್ಬ ನಡೀತದೆ.
ಮೂರ್ ಮೂರು ದಿವಸ ಹಬ್ಬ ನಡೆಯುತ್ತೆ.
ಮೆರವಣಿಗೆ, ಉತ್ಸವ, ಬ್ರಹ್ಮೋತ್ಸವ ಎಲ್ಲ ಉತ್ತರ ಕಡೆ ನಡೀತಾರೆ ಅಲ್ಲಿ ಭಕ್ತಾದಿಗಳಿಂದ ಎಲ್ಲ ವಿನಿಮಯ ಪ್ರಸಾದ ನಡೀತಾ ಇರ್ತದೆ.
ಹಾ. ಹ್ಮ್ ಹ್ಮ್ ಹ್ಮ್
ಇದು ಏನೇ ಇಲ್ಲಿ ಸ್ವಾಮಿ ಬೋರ್ದಿಂದ ಗಾಳಿ ಪೋರ್ ಇರ್ಲಿ, ಕೆಡಕಿರ್ಲಿ, ಮಾಟ ಇರ್ಲಿ, ಏನೇ ಇರ್ಲಿ ಸ್ವಾಮಿ ಅಕಾಟಕ್ಕೆ ಎತ್ಕೊಡ್ತಾನೆ.
ಹಾ ಹಾ ಹ್ಮ್ ಹ್ಮ್ ಹಾ
ಅವ್ರ ಜನಗಳು ಒಳ್ಳೇದಾಯ್ತು, ಹತ್ತು ಜನ ಬರ್ಬೇಕಿಲ್ಲಿ ಸ್ವಾಮಿ ಬಲ ಅಂತ, ಇಲ್ಲಿ ಒಳ್ಳೇದಾಯ್ತು ಅಂತ.
ಹಾ ಹಾ
ಒಂದು ಹೂವು ಕೊಟ್ಟ ಆದ್ಮೇಲೆ ಅದನ್ನ ಎಷ್ಟು ಒಂದು ಹೂವು ಕೊಡ್ತಾನೋ ಆ ಭಗವಂತನ ಕೃಪೆಯಿಂದ ಅವನ ಕೈ ಅನುಗ್ರಹದಿಂದ ನಾವು ಮಾಡ್ಕೊಡ್ತೀವಿ ಸ್ವಾಮಿ ಕಡೆಯಿಂದ.
ಹ್ಮ್ ಈಗ ನಾವು ಕೆಲವು ಕೆಲವ್ರಿಗೆ ಬೇಗ ಬೇಗನೆ ಹೂವು ಕೊಟ್ಬಿಡ್ತಾವ್ರೆ, ಇನ್ನು ಕೆಲವ್ರಿಗೆ ಸ್ವಲ್ಪ ಲೇಟಾಗಿ ಕೊಡ್ತಾವ್ರೆ, ಇನ್ ಕೆಲವ್ರಿಗೆ ಮೈ ತುಂಬ್ದಂಗೆ ಇದೆ.
ಹ್ಮ್ ಹಾ ಹಾ ಅರ್ಥ ಏನು ಅಂದ್ರೆ ಅವ್ರು ಅರ್ಕೆ ಮಾಡ್ಕೊಂಡ್ರೆ ಏನ್ ಸ್ವಾಮಿ ಯೋಚನೆ ಮಾಡಿ ಅವ್ನಿಗೆ ಹೂವು ಕೊಡ್ಬೇಕಾದ್ರೆ, ಏಕ್ ತಮ್ ಕೊಟ್ರೆ ಅದು ಕೆಲಸ ಆಗಲ್ಲ.
ಅದ್ರ ಅಲ್ಲ ಅರ್ಥ ಏನಿದು? ಬೇ ಹ್ಮ್ ಹಾ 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 ಹ್ಮ್
ಬೇಗ ಕೊಟ್ಟ ಮೇಲೆ ಕೆಲಸ ಆಯ್ತದೆ ಪಕ್ಕ. ಅವ್ರು ಹೋಗಿ ಏನೇ ಕೆಲಸ ಮಾಡ್ಕೊಂಡಾದ್ಮೇಲೆ ಅವ್ರು ಆಯ್ತು ಅಂತ ಏನು ಸ್ವಾಮಿ ಭಗವಂತಗೆ ಏನೋ ಮಾಡ್ಬೋದು ಅವರು.
ಹ್ಮ್
ಅವ್ರ ಗುರು ಏನಾರು ಮಾಡ್ಕೋಬೋದು, ಪ್ರಸಾದ ಮಾಡಿಸ್ಬೋದು.
ಹಾ ಹಾ ಹ್ಮ್
ಅವ್ರ ಕೈಲಿ ಏನೋ ಅವ್ರು ಏನಾರ ಅವ್ರು ಏನೋ ದೇವ್ರಿಗೆ ಏನೋ ತಂದು ತಂದು ಹೂವು ಪ್ರಸಾದಕ್ಕೆ ಏನಾರು ತಂದು ಕೊಡ್ಬೋದು ಅವ್ರ ದುಡ್ಡು ಇಷ್ಟ ಕೆಲಸ ಆದ್ಮೇಲೆ ಆದ್ಮೇಲೆ
ಹಾ, ಕೆಲಸ ಆದ್ಮೇಲೆ ಅದು ಏನೇ ಕೆಲ್ಸಕ್ಕಾದ್ರೂ ಇಲ್ಲಿ ಹೂವು ಬೇಡ್ಕೊಂಡು ಹೋದ್ರೆ ಖಂಡಿತವಾಗಿ ಒಳ್ಳೇದಾಗತ್ತೆ.
ಒಳ್ಳೇದಾಯ್ತದೆ.
ಹಾ
ಅವ್ರು ಏನೇ ಕೋರಿಕೆ ಆಗಿರ್ಲಿ ಆ ಭಗವಂತ ಹೂವು ಕೊಟ್ರೆ ಅನುಗ್ರಹ, ಅವನ ಅನುಗ್ರಹ ಇದೆ, ಅವನ ಶಕ್ತಿ ಇದೆ.
ಹ್ಮ್ ಹಾ ಹ್ಮ್
ಅವನ ಶಕ್ತಿ ಇಲ್ಲದೆ ನಾವು ಏನು ಪೂಜೆ ಮಾಡೋಕ್ಕಾಗಲ್ಲ. ಅವನ ಶಕ್ತಿ ಅವನ ಮಹಿಮೆ ನಮ್ಗೆ ಇರಬೇಕು.
ಹಾ
ಆ ಮಹಿಮೆ ಕೊಟ್ಟಾದ್ಮೇಲೆ ಜನಗಳಿಗೆ ಪ್ರಚಾರ ಆಗಿ ಅವ್ರು ಒಳ್ಳೇದಾದ್ಮೇಲೆ ಜನ ಬರೋದು.
ಹ್ಮ್
ಸುಮ್ ಸುಮ್ನೆ ಜನ ಇಲ್ಲಿ ಭಕ್ತಾದಿಗಳು ಬರಲ್ಲ ಇಲ್ಲಿ, ಆಯ್ತಾ?
ಹಾ ಹೌದು ಹೌದು. ಅಂದ್ರೆ ಈಗ ಈ ಊರಿಂದ ಹೈಟೆಕ್ ಇದೆಯಲ್ಲ ಈ ದೇವಸ್ಥಾನ, ಅದ್ರ ಇದ್ರ ಅರ್ಥ ಏನು?
ಹ್ಮ್ ಹಾ ಅದು ಹಳೆ ದೇವಸ್ಥಾನ ಇತ್ತು.
ಹಾ
ಹಳೆ ದೇವಸ್ಥಾನ ಆದ್ಮೇಲೆ ಇದನ್ನು ಅರ್ಕೆ ಮಾಡ್ಕೊಂಡ್ಮೇಲೆ ಸ್ವಾಮಿ ದೇವಸ್ಥಾನ ಕಟ್ಸ್ಕೊಟ್ಟಿದ್ರು ಅವ್ರು.
ಹ್ಮ್ ಹ್ಮ್
ಮುಂಚೆ ಅವ್ರು ಮುಂಚೆ ಪೂಜೆ ಮಾಡ್ತಾ ಇದ್ರು, ಇಲ್ಲೇ ಇಲ್ಲೇ ಬಂದಿದ್ದಾರೆ ಅವರು.
ಹಾ ಹ್ಮ್
ಅವರು ಇವಾಗ ಹೇಳ್ತಾರ ಅವ್ರು, ಅವನ್ ಬಲ ಇಲ್ಲಿ ಕೂತಿರೋನಲ್ಲ ಅವನ್ ಬಲ.
ಸರಿ, ಧನ್ಯವಾದಗಳು ಸರ್.
ಧನ್ಯ.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸರ್, ನನ್ನ ಹೆಸರು ಯತಿರಾಜ್ ಆಚಾರ್ಯ ಅಂತ.
ಈ ದೇವಸ್ಥಾನ ಫಸ್ಟ್ ಕೆಳಗಡೆ ಇತ್ತಂತೆ, ಈಗ ಈ ಊರ್ಗಿಂತ ಹೈಟ್ ಮಾಡಿರೋ ಉದ್ದೇಶ ಏನಾದ್ರು ಅದ್ರ ಬಗ್ಗೆ ನಮ್ಗೆ ತಿಳಿಸ್ಕೊಡಿ ಇದು.
ನೋಡಿ, ಫಸ್ಟು
ಹ್ಮ್
ನನಗೆ ಐವತ್ತೈದು ವರ್ಷ ಏಜ್ ಇವಾಗ.
ಹ್ಮ್
ಅದಕ್ಕೆ ಮುಂಚೆ ನಮ್ಮ ತಾತ ಅವರೆಲ್ಲ ಮಾಡ್ಕೊ ಬಂದಿರತಕ್ಕಂಥ ದೇವಸ್ ದೇವಾಲಯ ಇದು.
ಹ್ಮ್ ಹ್ಮ್
ವಾದಿರಾಜರ ಕಾಲದ ಟೆಂಪಲ್.
ಹಾ
ಎಲ್ಲಿಂದ ಅಂದ್ರೆ ನಾನು ಉದಾಹರಣೆ ಕೊಡ್ತೀನಿ ನಿಮಗೆ, ರಾಮನಗರದಿಂದ ಹಿಡಿದು ತಮಿಳ್ನಾಡು ನಾಮಕಲ್ ಇಲ್ಲಿವರೆಗೂ ದಿವ್ಯ ಪ್ರಬಂಧರಾಗಿರ್ತಕ್ಕಂಥ ವಾದಿರಾಜರಿಂದ ಅನುಷ್ಠಾನ ಆಗಿರ್ತಕ್ಕಂಥ ಟೆಂಪಲ್ಗಳಿವೆಲ್ಲ.
ಹ್ಮ್ ಹ್ಮ್ ಹ್ಮ್
ಚಿಕ್ಕ ಟೆಂಪಲ್ ಇದು.
ಹ್ಮ್
ಆ ನಾನು ಇಲ್ಲಿ ಬರ್ಬೇಕಾದ್ರೆ ಚಿಕ್ಕ ಟೆಂಪಲ್.
ಹ್ಮ್
ಇದನ್ನ ಏನಕ್ಕೆ ಹೈಟ್ ಮಾಡ್ಬೇಕಾಯ್ತು ಅಂದ್ರೆ ನೋಡಿ, ವಾಸ್ತು ಪ್ರಕಾರ ತುಂಬಾ ತಗ್ಗಿದೆ ಇದು.
ಹ್ಮ್
ಜೊತೆಗೆ ನಾವ್ ಇಲ್ಲಿ ಏನ್ ಟೆಂಪಲ್ಗಳೆಲ್ಲ ನದಿ ತೀರ ಮತ್ತೆ ಬೆಟ್ಟದಲ್ಲಿ ಇರ್ತದೆ, ನೀವೆಲ್ಲ ನೋಡಿರ್ತೀರಿ.
ಹ್ಮ್
ಆದ್ರೆ ಇದು ತುಂಬಾ ತಗ್ಗು.
ವಾಸ್ತು ಬಿತ್ತು ಅದು ಹೈಟಲ್ಲೇ ಇರಬೇಕು. ಯಾಕೆ ಅಂತಂದ್ರೆ ಮೇಲಿಂದ ಭಗವಂತ ಅನುಕರಣೆ ಮಾಡ್ಬೇಕು, ನಾವು ಕೆಳಗಡೆ ನಾವು ಬಗ್ಬೇಕು, ಆದ್ರೆ ಅವ್ರ ಮೇಲಿಂದ ಬಗ್ಗಕ್ಕಾಗಲ್ಲ. ಇದು ಮೇನ್ ರೀಸನ್.
ಹ್ಮ್
ಹಂಗಾಗಿ ಎತ್ತರದಿಂದ ಅಂದ್ರೆ ಎಲ್ಲವನ್ನ ವಿಚಾರವನ್ನ ನೋಡೋದಕ್ಕೆ ಅನುಕೂಲ ಆಗ್ತದೆ. ಅದಕ್ಕೆ ಟೆಂಪಲ್ ಒಳಗೆ ಮೇಲ್ಗಡೆ ಬೆಟ್ಟದಲ್ಲಿ ಮಾಡ್ತಾ ಇದ್ದದ್ದು. ಅದರ ಆರೋಗ್ಯ ದೃಷ್ಟಿನೂ ಇರ್ಬೋದು ಅನ್ಕೋತೀನಿ ವೈಜ್ಞಾನಿಕವಾಗಿ. ಮತ್ತೆ ಬೆಟ್ಟದ ಮೇಲೆ ಎಲ್ಲ ಇತ್ತು, ಆದ್ರೆ ತುಂಬಾ ತಗ್ಗಿತ್ತು. ಪಶ್ಚಿಮಾಭಿ ಮುಖ ಅಂದ್ರೆ ಟೆಂಪಲ್ ಇದೆ, ಭಗವಂತನ ಮುಖ ದಕ್ಷಿಣಕ್ಕಿದೆ.
ಹ್ಮ್ ಹ್ಮ್ ದಕ್ಷಿಣಕ್ಕಿದೆ.
ದಕ್ಷಿಣ ಅಂದ್ರೆ ಅದಕ್ಕೊಂದು ಪವರ್ ಹನುಮಂತನಿಗೆ.
ಹಾ
ಒಂದು ರಾಮಾಯಣದಲ್ಲಿ ಒಂದು ವಿಚಾರ ಬರ್ತದೆ ನೋಡಿ ನಿಮ್ಗೆ, ದಕ್ಷಿಣಾಭಿಮುಖವಾಗಿಯೇ ಕಳಿಸ್ತಾರೆ ಹನುಮಂತನ ಸೀತಾಮಾತೆಯನ್ನು ಹುಡ್ಕೋದಿಕ್ಕೆ.
ಹಾ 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 ಹಾ
ಹಂಗಾಗಿ ಆ ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ಟೆಂಪಲ್ ಅಲ್ಲಿ ಸಖತ್ತಾದಂತ ಒಂದು ಪವರ್ ಇರ್ತದೆ. ಅದು ಈ ಟೆಂಪಲ್ ಬಾಗ್ಲು ಯಾವ ಕಡೆ ಇರ್- ಅದಕ್ಕೆ ಒಂದೇನು ಅಂದ್ರೆ ಹನುಮಾನ್ ಇಲ್ಲದ ಊರುಂಟೆ.
ಹ್ಮ್ ಹ್ಮ್
ಯಾವ ರಸ್ತೆಯಲ್ಲಿ ಬೇಕಾದ್ರೂ ನೋಡ್ತಾ ಇರ್ತಾರೆ ನೀವು, ಹನುಮಾನ್ ಇಲ್ಲದ ಊರಿಲ್ಲ. ಹಂಗೆ ಇಲ್ಲಿ ಏನಾಗ್ತದೆ ಅಂತಂದ್ರೆ ಆತನಿಗೆ ವಾಯುಪುತ್ರನಾಗಿರೋ ದೇಶದಿಂದ ಟೆಂಪಲ್ಗೆ ಮತ್ತೆ ಬಾಗ್ಲು ಕೂಡ ಇಡಬಾರ್ದು.
ಹ್ಮ್
ಅವನಿಗೆ ದಿಕ್ಕು ಇಲ್ಲ, ನೀವು ಯಾವ ದಿಕ್ಕು ಬೇಕಾದ್ರೂ ಬಾಗಿಲನ್ನು ಇಡ್ಬೋದು, ಬಟ್ ಅವನ ಮುಖ ಏನಿದೆ ಅದು ದಕ್ಷಿಣಾಭಿಮುಖವಾಗಿದ್ರೆ ಅದಕ್ಕೆ ತುಂಬಾ ಪವರ್ ಇರ್ತದೆ.
ಹ್ಮ್
ಕೆಲಸಗಳನ್ನ ಆಗೋದಕ್ಕಿರ್ಬೋದು. ಈಗ ನೋಡಿ ನಮ್ ಕಷ್ಟ ಸುಖ ಅಂತ ಇಂಥವೆಲ್ಲ ಟೆಂಪಲ್ ಹೋಗಿ ನಾವು ಕೇಳ್ಕೊಳ್ಳೋದು.
ಹ್ಮ್
ಹಂಗಾಗಿ ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ಹನುಮಂತ ತುಂಬಾ ಪವರ್ಫುಲ್.
ಹ್ಮ್ ಈಗ ಎಲ್ಲ ಆಂಜನೇಯನ ದೇವಸ್ಥಾನಗಳಲ್ಲಿ ಒಂದು ವಿಶೇಷ ಪೂಜೆ ಅಂತ ಮಾಡ್ತಾರೆ. ಮನೆ ಏನಾರ ಕಟ್ಟಿ ಅರ್ಧಕ್ಕೆ ನಿಂತೋಗಿದ್ರೆ ಅವರು ಇಲ್ಲಿ ಯಾವ ರೀತಿ ಬಂದು ಪೂಜೆ ಮಾಡಿಸ್ಬೇಕು?
ಹೌದು,
ಆ ಇಟ್ಟಿಗೆ ತಂದು ಏನೋ ಪೂಜೆ ಮಾಡಿಸ್ಬೇಕಾ, ಇಲ್ಲ ಅವ್ರು ಬಂದು ಏನಾರು ಇಲ್ಲಿ ಪೂಜೆ ಮಾಡಿಸ್ಬೇಕಾ?
ಏನು ಬೇಕಾಗಿಲ್ಲ ನಿಮ್ಗೆ, ಆಲ್ರೆಡಿ ಮುಂದೆನೆ ಹೇಳಿದೀನಿ.
ಹ್ಮ್
ಅವರ ಕೋರಿಕೆ ಏನಿದ್ರು ಭುಜಪತ್ರೆಯಲ್ಲಿ ಬರಿಬೇಕು.
ನೀವ್ ಹೇಳಿದ್ರಲ್ಲ ಅದ್ರಲ್ಲೇ ರಾಮ.
ಭುಜಪತ್ರೆ ಅವ್ರೇನು ಮಾಟ ಮಾ ಕೆಲವರೆಲ್ಲ ಮಾಟ ಮಾಡಿದ್ರೆ ಅರ್ಧ ಮರ್ಧ ಇಟ್ಟೋಗಿರ್ತದೆ, ಗೊತ್ತಿರ್ತದೆ ಆಲ್ರೆಡಿ ಎಲ್ಲ.
ಹಾ ಹೌದು.
ಇವಾಗ
ಹ್ಮ್
ಸ್ವಾಮಿಗೆ ಅರ್ಕೆ ಮಾಡ್ಕೊಂಡು ಏನೋ ಕಟ್ಬಿಟ್ಟು ಹೋಗ್ಬೇಕು ಅರ್ಕೆನ.
ಅದ ಏನ್ ಬೇಕು ಅನ್ನೋದನ್ನ ಅವ್ರಿಗೆ ಗೊತ್ತಾಯ್ತಾ, ಆ ಭುಜಪತ್ರೆಯಲ್ಲಿ ಬರೆದು ನಿಮ್ಗೆ ಮನೆ ಅರ್ಧ ಆಗಿದೆಯಾ, ಶತ್ರುಬಾಧೆ
ಹ್ಮ್ ಹ್ಮ್
ಬರ್ಬಿಟ್ಟು ಹೋಗ್ಬೇಕು ಸ್ವಾಮಿಗೆ ಅರ್ಕೆ
ಆಗಿದೆಯಾ, ನಿಮ್ಗೆ ಏನಾಗಿದೆ ಅದ್ರಲ್ಲಿ ಬರೆದಿರಿ.
ಹ್ಮ್ ಹ್ಮ್
ಬರ್ದಿ ಹನ್ನೊಂದು, ಇಪ್ಪತ್ತೊಂದು, ನಲವತ್ತೆಂಟು ಈ ತರ ಬಿಳಿ ಸಾಸಿವೆ ಕಾಳನ್ನ ಅದ್ರೊಳಗಡೆ ಇರಿಸಿ ಸುರುಳಿ ಸುತ್ತಿ ಕಟ್ಟಿ ಅರ್ಚಕ ಕೈ ಕೊಟ್ರೆ ಅವ್ರು ಸಂಕಲ್ಪ ಮಾಡಿ ಪಾದದಲ್ಲಿ ಇಡ್ತಾರೆ ಅವರು.
ಹ್ಮ್ ಹಾ ಸರಿ.
ಆ ಕೋರಿಕೆ ಆಗಿತ್ತು ಸ್ವಾಮಿಗೆ.
ಅವ್ರೇನಾದ್ರೂ ಪೂರೈಕೆ ಮಾಡ್ಕೋಬೋದು.
ಹ್ಮ್
ಏ ನಂದು ಕಾರ್ಯ ಆದ್ಮೇಲೆ ಅನ್ನದಾನನೋ ಅವ್ರ ಮನಸ್ಸು ಏನ್ ಬೇಕಾದ್ರೂ ಮಾಡ್ಬೋದು,
ಹ್ಮ್ ಅವರ ಕೋರಿಕೆ ಅವ್ರು ಏನು ಹೇಳಿ ಬೇಡ್ಕೊಂಡಿರ್ತಾರೋ.
ಏನ್ ಬೇಕಾದ್ರೂ ಮಾಡ್ಕೋಬೋದು, ಅದು
ಹಾ, ಅಂದ್ರೆ ಅನ್ನದಾನ ಕೂಡ ಇಲ್ಲಿ ಮಾಡಿಸ್ಬೋದಾ?
ಮಾಡ್ಬೋದು ಮಾಡ್ಬೋದು.
ಅನ್ನದಾನ ಮಾಡ್ತಾರೆ ಇಲ್ಲಿ.
ಅದೇ ಮೇನು
ಹಾ, ಅದು ಯಾವ ಟೈಮಲ್ಲಿ ಅನ್ನದಾನ? ಶನಿವಾರ ಮಂಗಳವಾರ ಮಾತ್ರ.
ಅವ್ರಿಷ್ಟ, ಅದು ಯಾವ ಬೇಕಾದ್ರೂ ಮಾಡ. ಅದ್ರಲ್ಲಿ ಮೇನ್ ಉದ್ದೇಶ ಏನು ಅಂದ್ರೆ ಮಂಗಳವಾರ ಮೂಲ ನಕ್ಷತ್ರ ಇದ್ದಾಗ ಮಾಡಿದ್ರೆ ತುಂಬಾ ಪವರ್,
ಹಾ,
ಅಮಾವಾಸ್ಯೆ ಪೌರ್ಣಿಮೆ ಯಾವ್ದಾರ ಮಾಡು, ಅಮಾವಾಸ್ಯೆ ಪೌರ್ಣಿಮೆ ಮಾಡು.
ಅವ್ರು ಮಾಡೋದಕ್ಕೂ ಒಂದು ಸಾರ್ಥಕತೆ ಆಗ್ತದೆ.
ಈಗ ಕೆಲವರು ಹರಕೆ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಒಳ್ಳೇದಾಗೋಗಿರುತ್ತೆ.
ಹಾ ಹಾ
ಅವ್ರು ಶನಿವಾರ ಬಂದು ಮಾಡೋಕ್ಕಾಗಲ್ಲ, ಇಲ್ಲಿ ಬೇರೆ ದಿನ ಬಂದು ಮಾಡ್ಬೋದಾ?
ಮಾಡ್ಬೋದು ಮಾಡ್ಬೋದು,
ಅದು ನಿಮಗೆ ಈಗ ಹೆಂಗ್ರು ನಂಬರ್ ಹಾಕಿರ್ತೀನಿ, ಆ ನಂಬರ್ ನೋಡ್ಕೊಂಡು ಫೋನ್ ಮಾಡ್ಕೊಂಡು ಬಂದಾಗ ನೀವು ಹೇಳ್ಬೋದು.
ಹೌದು, ಒಂದು ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಸರಿ, ಧನ್ಯವಾದಗಳು.
ಗುರುಭ್ಯೋ ನಮಃ.
ನಿಮಗೂ ಅಷ್ಟೇ ಯಾವುದೇ ತೊಂದರೆ ಇರಲಿ, ಇಲ್ಲಿ ಬಂದು ಪರಿಹಾರ ಅಂತೂ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಈ ದೇವಸ್ಥಾನದ ಮಾಹಿತಿ ಬೇಕು ಸಿಗಬೇಕು ಅಂತಂದರೆ ನನ್ನ ಚಾನಲ್ ಆದ R B S triple six ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ದೇವಸ್ಥಾನದೊಂದಿಗೆ ಒಳ್ಳೆ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.